ಬಾಳುವಂತಲೇ ಮಾಡುವಂತದ್ದು ಆ ಗ್ಯಾರಂಟಿ ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ನಾವು ಕೊಟ್ಟಿದ್ದೇವೆ. ನಮ್ ಭರವಸೆ ಬೇಕಾ? ಏನಿವತ್ತು ಫೋಕಲ್ ಸುಳ್ಳು ಭರವಸೆ ಬಿಜೆಪಿ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರಲ್ಲ, ಆ ಗ್ಯಾರಂಟಿ ಬೇಕು. ಕಾಂಗ್ರೆಸ್ ಗ್ಯಾರಂಟಿನೇ ಸತ್ಯವಾದಂತ ಗ್ಯಾರಂಟಿ ಇದೆಯಾ ಇಲ್ಲ? ಅದಕ್ಕೆ ಭಗವಂತ ಖೂಬಾಗೆ ನೀವೆಲ್ಲ ಸೇರಿಸಿ ಆಶೀರ್ವಾದ ಮಾಡಿ ಸಂಸದ ಮಾಡಿದ್ರೆ, ಕೇಂದ್ರದ ಮಂತ್ರಿ ಮಾಡಿದ್ರೆ, ಏನ್ ಗನಂದಾರಿ ಕೆಲಸ ಮಾಡಿದ್ದಾರೆ? ಯಾರಿಗಾದ್ರೂ ಮುಖ ತೋರಿಸಿದ್ದಾರಾ? ಅನುದಾನ ಕೊಟ್ಟಿದ್ದಾರಾ? ನಿಮ್ ಗ್ರಾಮಕ್ಕೆ ಬಂದಿದ್ದಾರಾ? ನಿಮ್ ಸುಖ ದುಃಖಕ್ಕೆ ಭಾಗಿದಾಗಿದ್ದಾರಾ? ಆಕ್ಸಿಜನ್ ಇಲ್ಲದೆ, ಇಂಜೆಕ್ಷನ್ ಇಲ್ಲದೆ ಸಾಯ್ತಾ ಇದ್ದಾಗ ನಾನು ಮೌನಾಚರಣೆ ಮಾಡ್ತೀನಿ ಅಂದ ಯಾರು? ಭಗವಂತ ಖೂಬಾ. ಈ ಭಗವಂತ ಖೂಬಾಗೆ ಮೌನನೇ ಇರ್ಲಿಕ್ಕೆ ಬಿಡ್ಬೇಕಲ್ಲ? ಬಿಡ್ಬೇಕಾ ಇಲ್ಲ? ಇವತ್ತು ಕೇಂದ್ರ ಮಂತ್ರಿಯಾಗಿ ವಿಮಾನಯಾನ ಮುಂದುವರಿಸಲಿಕ್ಕೆ ಆಗದೆ ಇದ್ರೆ ನಿಮ್ ಯೋಗ್ಯತೆ ಇದೆಯಾ? ಮಾನ ಮರ್ಯಾದೆ ಇದೆಯಾ? ಇವತ್ತು ಭಗವಂತ ಖೂಬಾನ ಇದು ಕೊನೆಯ ಚುನಾವಣೆ, ಲಾಸ್ಟ್. ಮತ್ತೆ ಯಾವ್ದು ಚುನಾವಣೆ ಟಿಕೆಟು ಸಿಗಲ್ಲ. ನಾಳೆಗೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡು ಅಂದ್ರೆ ಬಿಜೆಪಿದವರೇ ಕೊಡಲ್ಲ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಮಾನ್ಯ ಭಗವಂತ ಖೂಬಾ ಸೋಲಿನ ಭೀತಿಯಿಂದ ವೈಯಕ್ತಿಕವಾಗಿ ಆರೋಪ ಮಾಡ್ತಾ ಇದ್ದಾರೆ. ಆದರೆ ಬೀದರ್ ಜಿಲ್ಲೆಯ ಜನ ಈಗಾಗಲೇ ಭಗವಂತ ಖೂಬಾ ಅವರನ್ನ ತಿರಸ್ಕಾರ ಮಾಡಲು ನಿರ್ಧಾರ ಕೂಡ ಮಾಡಿದ್ದಾರೆ. ಇದು ಅವರ ಕೊನೆಯ ಚುನಾವಣೆಯಾಗಲಿದೆ. ಮುಂಬರುವ ZP ಚುನಾವಣೆಯಲ್ಲೂ ಕೂಡ ಸ್ವತಃ ಅವರ ಪಕ್ಷದವರೇ ಟಿಕೆಟ್ ನೀಡಲ್ಲ. ಈ ಬಾರಿ ಜನ ಬಾಯ್ ಬಾಯ್ ಖೂಬಾ ಎಂದು ಸಂಕಲ್ಪ ಮಾಡಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಬಿ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಬೀದರ್ನ ಗಣೇಶ್ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿದ್ದ ಬೃಹತ್ ಪ್ರಚಾರ ವೇದಿಕೆ ಉದ್ದೇಶಿಸಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆ ಮುಂದುವರಿಯಬೇಕಾದರೆ ಮತಬಾಂಧವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಕೈ ಹಿಡಿಯಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಂದರೆ ಕಾಂಗ್ರೆಸ್ ಪಕ್ಷ ಮತ್ತೆ 5 ಗ್ಯಾರಂಟಿ ನೀಡಲು ಹೊರಟಿದೆ. ಮಹಾಲಕ್ಷ್ಮಿ ಯೋಜನೆ, ಯುವಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಯುವಕರಿಗಾಗಿ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್, ಕೌಶಲ್ಯ ತರಬೇತಿ ನೀಡಿ ಅವರಿಗೆ ಉದ್ಯೋಗಕ್ಕಾಗಿ 1 ಲಕ್ಷ ನೀಡುವುದಾಗಿ, ಮನರೇಗಾ ಯೋಜನೆ ಅಡಿಯಲ್ಲಿ ಕಾರ್ಮಿಕರಿಗೆ 400 ರೂಪಾಯಿ ನೀಡುವುದಾಗಿ, ರೈತರು ದೇಶದ ಬೆನ್ನೆಲುಬು ಹಾಗಾಗಿ ರೈತರ ಸಾಲ ಮನ್ನಾ ಮಾಡುವುದಾಗಿ, ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಕಾಯ್ದೆ ಮಾಡುವುದಾಗಿ, ಸ್ವಾಮಿನಾಥನ್ ಆಯೋಗದ ಪ್ರಕಾರ ರೈತರಿಗೆ ಶಕ್ತಿ ನೀಡುವುದಾಗಿ, ಜಾತಿ ಗಣತಿ ಮಾಡಿ ಒಂದು ಜಾತಿಗನುಗುಣವಾಗಿ ರಾಜಕೀಯ ಸಾಮಾಜಿಕ ಪ್ರಾತಿನಿಧ್ಯ ಕೊಡುವ ಕೆಲಸ ಮಾಡುವುದಾಗಿ ಈ 5 ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಪಕ್ಷ ನೀಡಲು ಹೊರಟಿದೆ. ಕಾಂಗ್ರೆಸ್ ಗ್ಯಾರಂಟಿ ಸತ್ಯವಾದ ಗ್ಯಾರಂಟಿಯಾಗಿದೆ, ಮೋದಿ ಗ್ಯಾರಂಟಿ ಬರೀ ಬೋಗಸ್ ಗ್ಯಾರಂಟಿಯಾಗಿದೆ ಎಂದು ಈಶ್ವರ್ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಭಗವಂತ ಖೂಬಾ ಅವರಿಗೆ 2 ಬಾರಿ ಸಂಸದರಾಗಿ ಕೇಂದ್ರ ಸಚಿವರಾಗಿ ಮಾಡಿದರು. ಆದರೆ ಏನ್ ಘನಂದಾರಿ ಕೆಲಸ ಅವರು ಮಾಡಿದ್ದಾರೆ ಎಂದು ಖಂಡ್ರೆ ಅವರು ಪ್ರಶ್ನೆ ಮಾಡಿದ್ರು. ಯಾವುದಕ್ಕಾದ್ರೂ ಅನುದಾನ ಕೊಟ್ಟಿದ್ದಾರಾ? ಒಂದು ಗ್ರಾಮಕ್ಕಾದ್ರೂ ಇದುವರೆಗೂ ಭೇಟಿ ನೀಡಿದ್ದಾರಾ? ಯಾರ ಸುಖ ದುಃಖದಲ್ಲಿ ಆದ್ರೂ ಭಾಗಿಯಾಗಿದ್ದಾರಾ ಎಂದು ಪ್ರಶ್ನೆ ಸುರಿಮಳೆಯನ್ನು ಸುರಿಸಿದ್ರು. ಕೊರೋನಾ ಸಮಯದಲ್ಲಿ ಜನ ತತ್ತರಿಸಿ ಹೋಗಿದ್ರು. ಜನ ಆಕ್ಸಿಜನ್ ಇಲ್ಲದೆ, ವ್ಯಾಕ್ಸಿನ್, ಇಂಜೆಕ್ಷನ್ ಇಲ್ಲದೆ ಸಾಯ್ತಾ ಇದ್ರು. ಆದರೆ ಸಂಸದರಾದ ಭಗವಂತ್ ಖೂಬಾ ಏನ್ ಮಾಡಿದ್ರು? ಸಂಸದರಾದ ಭಗವಂತ್ ಖೂಬಾ ಮೌನಾಚರಣೆ ಮಾಡಿದ್ರು. ಹಾಗಾಗಿ ಜನ ಅವರಿಗೆ ಮೌನವಾಗಿಸಬೇಕು ಎಂದು ಈಶ್ವರ್ ಖಂಡ್ರೆ ಅವರು ಈ ಮೂಲಕ ಮಾತನಾಡಿ ಕರೆ ನೀಡಿದ್ರು. ಕೋವಿಡ್ ಸಂಕಷ್ಟದ ಸಂದರ್ಭದಲ್ಲಿ ಬಿಜೆಪಿಗರು ರೆಮ್ಡೆಸಿವಿರ್ ಇಂಜೆಕ್ಷನ್ ಅನ್ನ ಕಾಳಸಂತೆಯಲ್ಲಿ ಹಣ ದುಪ್ಪಟ್ಟು ಮಾಡಿ ವ್ಯಾಕ್ಸಿನ್ ಮಾರಾಟ ಮಾಡಿದ್ರು. ಬಿಜೆಪಿ ಸರ್ಕಾರ ಜನರ ಹೆಣದ ರಾಶಿಯ ಮೇಲೆ ಹಣದ ಲೂಟಿ ಮಾಡುವವರಾಗಿದ್ದಾರೆ. ನಾನು ಕೂಡ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದೆ. ರಾತ್ರಿ 12 ಗಂಟೆ, 3 ಗಂಟೆ, 4 ಗಂಟೆ ಹೀಗೆ ಜನ ಕರೆ ಮಾಡಿ ಆಕ್ಸಿಜನ್ ಕಳುಹಿಸಿ, ಇಂಜೆಕ್ಷನ್ ಕೊಡಿಸಿ, ವ್ಯಾಕ್ಸಿನ್ ಕೊಡಿಸಿ ಎಂದು ಕೇಳಿಕೊಳ್ತಾ ಇದ್ರು. ಕರೆ ಮಾಡಿ ನಮ್ಮ ತಾಯಿ ಸರಿಯಿಲ್ಲ, ನಮ್ಮ ಅಕ್ಕ ತಂಗಿ ಸರಿಯಿಲ್ಲ, ನಮ್ಮ ತಂದೆಗೆ ಸರಿಯಿಲ್ಲ ಅಂತ ಹೇಳ್ತಾ ಇದ್ರು. ಬೀದರ್ ಭಾಲ್ಕಿಗೆ ಸಾಗರ್ ಖಂಡ್ರೆ ಅವರಿಗೆ ಕಳುಹಿಸಿ ಸಾವಿರಾರು ಜನರಿಗೆ ಎಲ್ಲಾ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಆದರೆ ಬಿಜೆಪಿ ಭಗವಂತ್ ಖೂಬಾ ತುಟುಕ್ ಪಿಟಕ್ ಅಂದಿಲ್ಲ. ಸಿಪೆಟ್ ಮಾಡ್ತೀನಿ ಅಂತ ಮೋಸ ಮಾಡಿದ್ದಾರೆ. FM ಮಾಡ್ತೀನಿ ಎಂದು ಹೇಳಿದ್ದಾರೆ. ಆದರೆ ಇದುವರೆಗೂ FM ಇಲ್ಲ. ವಿಮಾನಯಾನ ರದ್ದಾಗಿದೆ. ಕೇಂದ್ರ ಮಂತ್ರಿಯಾದ ಅವರು ವಿಮಾನಯಾನ ಮುಂದುವರಿಸಲು ಕೂಡ ಅವರಿಂದ ಆಗ್ತಾ ಇಲ್ಲ. ಭಗವಂತ್ ಖೂಬಾ ಅವರು ಒಬ್ಬ ಮಹಾ ಮೋಸಗಾರ. ಸ್ವಪಕ್ಷೀಯ ನಾಯಕರೇ ಬಹಿರಂಗವಾಗಿ ಅವರಿಗೆ ತಿರಸ್ಕಾರ ಮಾಡ್ತಾ ಇದ್ದಾರೆ. ಇನ್ನು ಔರಾದ ಕ್ಷೇತ್ರದ ಪ್ರಭು ಚೌಹಾಣ್ ಗಂಭೀರ ಕೊಲೆ ಆರೋಪ ಕೂಡ ಮಾಡಿದ್ರು. ಬಸವ ಕಲ್ಯಾಣ ಶಾಸಕ ಶರಣು ಸಲಗಾರ್ ಚಪ್ಪಲಿ ಏಟು ಹೊಡೆದ್ರೂ ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದಂತಾಗಿದೆ. ಇವತ್ತು ಜನ ಕಾಂಗ್ರೆಸ್ ಪರ ಒಲವು ತೋರ್ತಾ ಇದ್ದಾರೆ. ಸಾಗರ್ ಖಂಡ್ರೆ ಅವರಿಗೆ ಭೀಮಣ್ಣ ಖಂಡ್ರೆ ಮೊಮ್ಮಗ ಅಂತ ಆಗಲಿ ಅಥವಾ ಈಶ್ವರ್ ಖಂಡ್ರೆ ಅವರ ಮಗ ಅಂತ ಆಗಲಿ ಪಕ್ಷ ಅವರಿಗೆ ಟಿಕೆಟ್ ನೀಡಿಲ್ಲ. ಬದಲಾಗಿ ಅವರಲ್ಲಿ ಆ ಯೋಗ್ಯತೆ ಇದೆ. ವಿದ್ಯಾವಂತ ಯುವಕರಾಗಿದ್ದಾರೆ, ಸೇವಾ ಮನೋಭಾವ ಹೊಂದಿದ್ದಾರೆ, ಯುವಕರಲ್ಲಿ ಹೊಸ ಚಿಂತನೆಯನ್ನ ಮೂಡಿಸ್ತಾರೆ, ಯುವಕರಿಗೆ ಪ್ರೇರಣೆಯಾಗ್ತಾರೆ, ಹೊಸ ಹೊಸ ಚಿಂತನೆ ಹೊಂದಿದ್ದಾರೆ. ಅತ್ಯಂತ ಕಿರಿಯ ವಯಸ್ಸಿನ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರಾಗಿದ್ದು ಜನ ಅವರ ಕೈ ಹಿಡಿದು ಬೆಂಬಲಿಸಿ ಮತ ನೀಡಿ ಗೆಲ್ಲಿಸಬೇಕು. ಬೀದರ್ನಿಂದ ದೆಹಲಿಗೆ ಕಳುಹಿಸುವ ಕೆಲಸ ನೀವೆಲ್ಲರೂ ಮಾಡಬೇಕು ಎಂದು ಮನವಿ ಮಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾನ್ಯ ಮುಖ್ಯಮಂತ್ರಿ ಸಲಹೆಗಾರರಾದ ಬಿಆರ್ ಪಾಟೀಲ್, ಕಾರ್ಯಾಧ್ಯಕ್ಷ ವಸಂತಕುಮಾರ್, ಮಾಜಿ ಮಂತ್ರಿಗಳು ಪಿಜಿಆರ್ ಸಿಂಧ್ಯಾ, ಕೆಪಿಸಿಸಿ ಉಪಾಧ್ಯಕ್ಷರಾದ ಸುಭಾಷ್ ರಾಠೋಡ್, ಅಜಯ್ ಸಿಂಗ್, ಸಚಿವ ರಹೀಂ ಖಾನ್, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿದರು. ವೇದಿಕೆಯ ಮೇಲೆ ಅಭ್ಯರ್ಥಿ ಸಾಗರ್ ಖಂಡ್ರೆ, ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ, ಬೀದರ್ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ್ ಪಾಟೀಲ್, ಕೈಲಾಶ್ ಪಾಟೀಲ್, ಶಂಕರ್ ಗುತ್ತಿಗೆದಾರ್, ಅಶೋಕ್ ಖೇಣಿ, ವಿಜಯ್ ಸಿಂಗ್, ಭೀಮಸೇನ್ ರಾವ್ ಶಿಂದೆ, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಸುಭಾಷ್ ರಾಠೋಡ್, ಪುಂಡ್ಲಿಕ್ ರಾವ್, ಶಂಕರ್ ದೊಡ್ಡಿ, ಮಾಲಾ ಬಿ ನಾರಾಯಣರಾವ್, ಮೀನಾಕ್ಷಿ ಸಂಗ್ರಾಮ್, ಸಂತೋಷ್ ತಾಳಂಪಳ್ಳಿ, ಅಮೃತರಾವ್ ಚಿಮಕೋಡೆ, ಅನಿಲ್ ಕುಮಾರ್ ಬೆಲ್ದಾರ್, ಜಾನ್ ವೆಸ್ಲಿ, ಸಂಜಯ್ ಜಾಗೀರ್ದಾರ್, ಅಬ್ದುಲ್ ಮನ್ನಾನ್ ಸೇಠ್, ಸೂರ್ಯವಂಶಿ, ಬಸವರಾಜ್ ಬುಳ್ಳಾ, ಚಂದ್ರಕಾಂತ್ ಹಿಪ್ಪಳಗಾಂವ್, ದೇವನಾಯಕ್, ನರಸಿಂಗರಾವ್ ಸೂರ್ಯವಂಶಿ, ವಿಜಯಕುಮಾರ್ ಕೌಡ್ಯಾಳ್, ಆನಂದ್ ದೇವಪ್ಪ, ಎಂಡಿ ಗೌಸ್ ಸೇರಿದಂತೆ ಪಕ್ಷದ ನಗರಸಭೆಯ ಸದಸ್ಯರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ये गारंटी आगे गारंटी आज चलना क्या नहीं?
चलना है तो क्या करना है? दोनों हाथ उठा के बोलो, कांग्रेस को जिताना चाहिए, कांग्रेस को जिताना ना। भाइयों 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 बहनों, एक ही गारंटी नहीं। अब फिर केंद्र के ये चुनाव में, लोकसभा में हमारे नेता है मल्लिकार्जुन खड़गे जी और राहुल गांधी जी ने सिग्नेचर करके फिर 5 गारंटियां दी हैं। 5 न्यायಗಳು। ಒಂದನೇ ಗ್ಯಾರಂಟಿ ಮಹಾಲಕ್ಷ್ಮಿ ಯೋಜನೆ। हर एक परिवार के महिला को हमारा सरकार अगर आप लोगों के आशीर्वाद से केंद्र में अगर बनता है तो हम 1-1 लाख रुपए एक एक परिवार को देंगे। 1-1 लाख बोले तो कितने हो गए? ये 24,000, वो 1 लाख बन गए कितने? 1,24,000। आप लोग लखपति बने क्या नहीं? ಲಖಪತಿ ಆದ್ರಿಲ್ಲಮ್ಮ? ನೀವೆಲ್ಲ ಲಖಪತಿ ಬಂದು ನೀವು ಕಸ್ಕೊಂಡಿರಿಗಿಲ್ಲ, ನೀವು ಯಾರಿಗೂ ಅಧಿಕಾರ ಇಲ್ಲ, ಅವ್ರ ಮನೆ ನೋಡ್ಕೋತಾರ, ನಿಮಗೂ ಒಳ್ಳೇದಾಗ್ತದೆ. ಅವ್ರ ಬಸ್ಸಿನಾಗ ಫ್ರೀ ಹೋದ್ರು ನಿಮ್ದೇ ರೊಕ್ಕ ಉಳಿತಾ ಉಳಿತಾ ಉಳಿಯಲ್ಲ. ಅದಕ್ಕೆ ಆತ್ಮೀಯ ಬಂಧುಗಳೇ, ನಮ್ಮ ಯುವಕರಿಗೆ ಯಾರು ಯುವಶಕ್ತಿ ಅಣುಶಕ್ತಿ ಇದ್ದಾಗೆ ಯುವಕರಿಗೆ ಇವತ್ತು ನಮ್ಮ ಸರ್ಕಾರ ಬಂದರೆ ಕೇಂದ್ರದಲ್ಲಿ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಕೊಟ್ಟು ಅವರಿಗೆಲ್ಲ ತರಬೇತಿ ಕೊಟ್ಟು ಕೌಶಲ್ಯ ಅವರಿಗೆ ಮಾಡಿಕೊಟ್ಟು 1 ಲಕ್ಷ ರೂಪಾಯಿ ಅವರಿಗೆ ಕೊಡ್ತೀವಿ ಅನ್ನುವಂತ ಘೋಷಣೆ ನಾವು ಮಾಡಿದ್ದೇವೆ. ಮನ್ರೇಗಾದಲ್ಲಿ ಕನಿಷ್ಠ ವೇತನ 400 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದೇವೆ. ರೈತರು ಬೆನ್ನೆಲುಬು ನಮ್ಮ ದೇಶದ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದೇವೆ. ಕೇಂದ್ರದ ಬಿಜೆಪಿ ಸರ್ಕಾರ ರೈತರ ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ, ಇವತ್ತು ಏನ್ ಹೇಳಿದ್ರು ಅವರು? ದೇಶ ದಿವಾಳಿ ಆಗ್ತದೆ ಅಂತ ಹೇಳಿದ್ರು. ಅದೇ ಉದ್ಯೋಗಪತಿಗಳ ಅದಾನಿ ಅಂಬಾನಿ ಉದ್ಯೋಗಪತಿಗಳ 14 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಕೇಂದ್ರ ಸರ್ಕಾರ ಮಾಡ್ತ. ಹೆಂಗ್ ಮಾಡ್ತಪ್ಪ? ಕೋಟ್ಯಾಂತರ ರೈತರಿದ್ದಾರೆ, ಅವರಿಗೆ ರೈತರು ಬೇಕಾಗಿಲ್ಲ, ಬಡವರು ಬೇಕಾಗಿಲ್ಲ, ಶೋಷಿತರು ಬೇಕಾಗಿಲ್ಲ. ಇಂಥ ಬಿಜೆಪಿ ಸರ್ಕಾರ ಬೇಕಾ? ನಮ್ಮ ಸರ್ಕಾರ ಬಂದ್ರೆ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ 72,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ದೇವೆ. ಮತ್ತೆ ಈಗಿದ್ದಂತ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ನಾವು ಘೋಷಣೆ ಮಾಡಿದ್ದೇವೆ. ರೈತರ ಬೆಳೆಗಳಿಗೆ ಹೋರಾಟ ನಡೀತು ದೇಶದಲ್ಲಿ. 700-800 ಜನ ರೈತರು ಸತ್ತು ದೆಹಲಿಯಲ್ಲಿ ಬಾರ್ಡರ್ ಅಲ್ಲಿ, ಹರಿಯಾಣ ಪಂಜಾಬ್ದವರು. ಆದರೂ ಇವರಿಗೆ ಕನಿಕರ ಬರಲಿಲ್ಲ ಬಿಜೆಪಿಗಳಿಗೆ. ಇವತ್ತು ಇವ್ರು ಏನ್ ಮಾಡಿದ್ರು? ಇವತ್ತು ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡಬೇಕು ಅಂತ. ಈಗ ಸೋಯಾಬೀನ್ ಬೆಳಿತೀವಿ ನಮ್ಮ ಜಿಲ್ಲೆಯಲ್ಲಿ, ಕನಿಷ್ಠ ಬೆಂಬಲ ಬೆಲೆ ಸೋಯಾಬೀನ್ಗೆ 6,000 7,000 ಇರ್ಬೇಕಾ ಇಲ್ಲ?
ಆ ಕೆಲಸ ಕಾಯ್ದೆ ಮಾಡ್ತೀವಿ. ಸ್ವಾಮಿನಾಥನ್ ಆಯೋಗದ ಪ್ರಕಾರ ರೈತರಿಗೆ ಇವತ್ತು ನಾವು ಶಕ್ತಿ ಕೊಡ್ತೀವಿ, ಬಲ ಕೊಡ್ತೀವಿ, ಕಾಯ್ದೆ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದು. ನಮ್ಮ ಸರ್ಕಾರ ಬಂದ್ರೆ ಕೇಂದ್ರದಲ್ಲಿ ರೈತರ ಉದ್ಧಾರ ಮಾಡ್ತೀವಿ ಅಂತೇಳಿ ನಾವು ಘೋಷಣೆ ಮಾಡಿದ್ದೇವೆ. ಐದನೇ ಗ್ಯಾರಂಟಿ ಪಾಲುದಾರಿಕೆ ಗ್ಯಾರಂಟಿ. ಜಾತಿ ಗಣತಿ ಮಾಡಿ ಯಾವುದೇ ಜಾತಿ ಇರ್ಬೋದು, 95% ಅಹಿಂದ ಜನನೇ ಇದ್ದಾರೆ, ದಾರಿ ತಪ್ಪಿಸಬಾರ್ದು ಯಾರು, ಅವ್ರು ಮಾಡ್ತಾರೆ. ಯಾರು ಸಣ್ಣ ಸಣ್ಣ ಸಮುದಾಯದವರಿಗೂ ಇವತ್ತು ಅವರಿಗೆ ರಾಜಕೀಯ, ಸಾಮಾಜಿಕ ಎಲ್ಲ ಪ್ರಾತಿನಿಧ್ಯ ಕೊಡುವಂಥದ್ದು, ಅವರಿಗೆ ಅಧಿಕಾರ ಕೊಡುವಂತ ಕೆಲಸ, ಸರ್ವರಿಗೂ ಸಮಬಾಳು ಅಂತೇಳಿ ಮಾಡುವಂಥದ್ದು. ಆ ಗ್ಯಾರಂಟಿ ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ನಾವು ಕೊಟ್ಟಿದ್ದೇವೆ. ನಮ್ ಭರವಸೆ ಬೇಕಾ? ಏನಿವತ್ತು ಫೋಕಲ್ ಸುಳ್ಳು ಭರವಸೆ ಬಿಜೆಪಿ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರಲ್ಲ, ಆ ಗ್ಯಾರಂಟಿ ಬೇಕು. ಕಾಂಗ್ರೆಸ್ ಗ್ಯಾರಂಟಿನೇ ಸತ್ಯವಾದಂತ ಗ್ಯಾರಂಟಿ ಇದೆಯಾ ಇಲ್ಲ? ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ ಭಗವಂತ ಖೂಬಾಗೆ ನೀವೆಲ್ಲ ಸೇರಿಸಿ ಆಶೀರ್ವಾದ ಮಾಡಿ ಸಂಸದ ಮಾಡಿದ್ರೆ, ಕೇಂದ್ರದ ಮಂತ್ರಿ ಮಾಡಿದ್ರೆ, ಏನ್ ಗನಂದಾರಿ ಕೆಲಸ ಮಾಡಿದ್ದಾರೆ? ಯಾರಿಗಾದ್ರೂ ಮುಖ ತೋರಿಸಿದ್ದಾರಾ? ಅನುದಾನ ಕೊಟ್ಟಿದ್ದಾರಾ? ನಿಮ್ ಗ್ರಾಮಕ್ಕೆ ಬಂದಿದ್ದಾರಾ? ನಿಮ್ ಸುಖ ದುಃಖಕ್ಕೆ ಭಾಗಿದಾಗಿದ್ದಾರಾ? ಕರೋನಾದಲ್ಲಿ ನಿಮ್ಗೆ ಸಹಾಯ ಮಾಡಿದ್ದಾರಾ? ಕರೋನಾ ತತ್ತರಿಸುವ ತುಡಿ ಜಗತ್ತು ಅಂತ ಸಂದರ್ಭದಲ್ಲಿ ಇವರು ಏನ್ ಮಾಡಿದ್ರು? ಎಲ್ಲರೂ ಆಕ್ಸಿಜನ್ ಇಲ್ಲದೆ, ಇಂಜೆಕ್ಷನ್ ಇಲ್ಲದೆ ಸಾಯ್ತಾ ಇದ್ದಾಗ ನಾನು ಮೌನಾಚರಣೆ ಮಾಡ್ತೀನಿ ಅಂದ ಯಾರು? ಭಗವಂತ ಖೂಬಾ. ಈ ಭಗವಂತ ಖೂಬಾಗೆ ಮೌನನೇ ಇರ್ಲಿಕ್ಕೆ ಬಿಡ್ಬೇಕಲ್ಲ? ಬಿಡ್ಬೇಕಾ ಇಲ್ಲ? ಇವತ್ತು ಕರೋನಾದಲ್ಲಿ ಮೌನಾಚರಣೆ ಮಾಡ್ತೀನಿ ಅಂತ ಹೇಳಿ ಈ ಡಬಲ್ ಇಂಜಿನ್ ಬಿಜೆಪಿ ಸರ್ಕಾರ ಜನರ ಹೆಣಗಳ ರಾಶಿಗಳ ಮೇಲೆ ಇವರು ಲೂಟಿ ಹೊಡೆಯವರು. ರೆಮ್ಡೆಸಿವಿರ್ ಇಂಜೆಕ್ಷನ್ 2000 ರೂಪಾಯಿಗೆ ಬರೋದು 20, 30, 40 ಸಾವಿರ ರೂಪಾಯಿಗೆ ಕಾಳ ಸಂತೆಯಲ್ಲಿ ಮಾರಾಟ ಮಾಡಿ ಜನರ ಜೇಬಿಗೆ ಕನ್ನ ಹಾಕಿ ಇವತ್ತು ರಕ್ತ ಹೀರಿ ಅವರಿಗೆ ಸಾಯುವಂಗೆ ಮಾಡಿ ಇವತ್ತು ಆಕ್ಸಿಜನ್ ಇಲ್ಲದೆ ಜನ ಸಾಯ್ತಾ ಇದ್ದಂತ ಸಂದರ್ಭದಲ್ಲಿ ನಾನು ಆಸ್ಪತ್ರೆಯಲ್ಲಿ ಸೇರಿದ್ದೆ, ಮಣಿಪಾಲ್ ಆಸ್ಪತ್ರೆಯಲ್ಲಿ. ಸಾಗರ್ ಖಂಡ್ರೆಗೆ ಕಳಿಸಿದೆ ನಾನು, ಬಾಲ್ಕಿಗೆ, ಬೀದರ್ಗೆ. ಇಲ್ಲಿ ಕಳಿಸಿ ಶ್ರಮಿಕರಿಗೆ, ಬಡವರಿಗೆ ಕಿಟ್ ಕೊಟ್ಟು ನೂರಾರು ಸಾವಿರಾರು ರೆಮ್ಡೆಸಿವಿರ್ ಇಂಜೆಕ್ಷನ್ ಪೂರೈಕೆ ಮಾಡಿ ಇವತ್ತು ರಾತ್ರಿ 12 ಗಂಟೆಗೆ 4 ಗಂಟೆಗೆ ಫೋನ್ ಬರ್ತಿತ್ತು, ಆಕ್ಸಿಜನ್ ಕಳಿಸಿ ಇಲ್ದ್ರೆ ನನ್ನ ಮಗ ಸಾಯ್ತಾನೆ, ನನ್ನ ಹೆಂಡತಿ ಸಾಯ್ತಾಳೆ ಅಂತ. ಅಂತ ಸಂದರ್ಭದಲ್ಲಿ ಸಾವಿರಾರು ಜನರಿಗೆ ಆಕ್ಸಿಜನ್ ಪೂರೈಕೆ ಮಾಡಿ ಜೀವ ಉಳಿಸಿದ್ದು ಇವತ್ತು ಕಾಂಗ್ರೆಸ್ ಉಳಿಸಿದೆ. ಸಾಗರ ಇನ್ನಿತರ ಅನೇಕ ಮುಖಂಡರು ನಾಯಕರು ಉಳಿಸಿದ್ದಾರೆ. ಆದ್ರೆ ಬಿಜೆಪಿಯ ಭಗವಂತ ಖೂಬಾ ತುಟಿ ಪಿಟಕ್ಕನ್ನಲಿಲ್ಲ, ನಿಮ್ಮ ಯಾರ್ದು ಸೇವೆಗೆ ಬರಲಿಲ್ಲ. ಸಿಪೆಟ್ ಮಾಡ್ತೀವಿ ಅಂತ ಮೋಸ, FM radio ಮಾಡ್ತೀನಿ ಅಂತ ಮೋಸ. ಕಾಂಗ್ರೆಸ್ ಸರ್ಕಾರದ ಸಹಾಯದಿಂದ ಆಗಿದ್ದಂತ ಏರ್ಪೋರ್ಟ್ ಇವತ್ತು ಆ ವಿಮಾನಯಾನ ರದ್ದಾಗಿದೆ. ನೀನು ಕೇಂದ್ರ ಮಂತ್ರಿಯಾಗಿ ವಿಮಾನಯಾನ ಮುಂದುವರಿಸಲಿಕ್ಕೆ ಆಗದೆ ಇದ್ರೆ ನಿಮ್ ಯೋಗ್ಯತೆ ಇದೆಯಾ? ಮಾನ ಮರ್ಯಾದೆ ಇದೆಯಾ? ಇವತ್ತು ಸೋಲಿನ ಭೀತಿಯಿಂದ ನಮ್ಮ ಮೇಲೆ ವೈಯಕ್ತಿಕ ಆರೋಪ ಮಾಡುವಂಥದ್ದು, ಯಾಕೆಂದ್ರೆ ಭಯ ಆಗ್ಬಿಟ್ಟಿದೆ. ಇವತ್ತು ಬೀದರ್ ಜಿಲ್ಲೆಯ ಜನ ಭಗವಂತ್ ಖೂಬಾಗೆ ತಿರಸ್ಕಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಭಗವಂತ್ ಖೂಬಾನ ಇದು ಕೊನೆಯ ಚುನಾವಣೆ, ಲಾಸ್ಟ್. ಮತ್ತೆ ಯಾವುದು ಚುನಾವಣೆಯಲ್ಲಿ ಟಿಕೆಟು ಸಿಗಲ್ಲ. ನಾಳೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡು ಅಂದ್ರೆ ಬಿಜೆಪಿದವರೇ ಕೊಡಲ್ಲ. ಇದಕ್ಕೆ ಆತ್ಮೀಯ ಬಂಧುಗಳೇ, ಈತೊಬ್ಬ ಮಹಾ ಮೋಸಗಾರ, ಮಹಾ ಸುಳ್ಳುಗಾರ, ಪರಿವಾರವಾದ ಅಂತೇಳಿ ಹೇಳಿ ತನ್ನ ಪರಿವಾರದವರಿಗೆ ಇದ್ದಂತ ಗುತ್ತಿಗೆದಾರನು ಬಿಟ್ಟು ಸ್ವಂತ ತನ್ನ ಪರಿವಾರದವರಿಗೆ ಗುತ್ತಿ ಮಾಡಿಸಿ ಕಳಪೆ ಮಟ್ಟದ ಕಾಮಗಾರಿಗಳು ಮಾಡಿ ಲೂಟಿ ಹೊಡೆದು ಬಿಟ್ರೆ ಈತನ ಸಾಧನೆ ಏನೂ ಇಲ್ಲ, ಶೂನ್ಯ ಸಾಧನೆ. ಅದಕ್ಕೆ ಆತ್ಮೀಯ ಬಂಧುಗಳು, ನೀವೆಲ್ಲ ಸಂಕಲ್ಪ ಮಾಡ್ಬೇಕಾಗ್ತದೆ. ಏನಂತ? ಏನ್ ಸಂಕಲ್ಪ? ಬಾಯ್ ಬಾಯ್ ಖೂಬಾ. ಏನು ಬಾಯ್ ಬಾಯ್? ಈ ಸಲ ಚುನಾವಣೆಯಲ್ಲಿ ಬಾಯ್ ಬಾಯ್, ಮುಂದೆ ಮತ್ತೆಂದೂ ಬರೋದೇ ಇಲ್ಲ, ಫೈನಲ್. ಅದಕ್ಕೆ ಆತ್ಮೀಯ ಬಂಧುಗಳೇ, ಸ್ವಪಕ್ಷೀಯ ನಾಯಕರೇ ತಿರಸ್ಕಾರ ಮಾಡಿದ್ದಾರೆ. ಅವರ ಶಾಸಕನ ಹೇಳಿಕೆ ಇದೆ. ಏನ್ ಹೇಳಿಕೆ ಇದೆ? ಭಗವಂತ ಖೂಬಾ ನನ್ನ ಬಗ್ಗೆ ವೈಯಕ್ತಿಕ ದ್ವೇಷ ಇಟ್ಕೊಂಡು ನನಗೆ ಕೊಲೆ ಮಾಡಿಸಿ ಉಪಚುನಾವಣೆ ಮಾಡ್ಬೇಕಂತ ಇದ್ದಾರೆ ಅಂತ. ನಿಜವಾಗಿ ಅತ್ಯಂತ ಗಂಭೀರವಾದಂತ ಒಂದು ಇವತ್ತು ಆರೋಪ. ತನ್ನ ಸ್ವಂತ ಪಾರ್ಟಿದವನು, ಅದೇ ಬಸವ ಕಲ್ಯಾಣ್ ಶಾಸಕ ಚಪ್ಪಲಿ ಏಟ್ ಹೊಡೆದ್ರು ನಾಚಿಕೆ ಮಾನ ಮರ್ಯಾದೆ ಇಲ್ಲಲ್ಲಪ್ಪ ಅಂತೂ ಈತ MP ಆಗ್ಬೇಕಾ? ಆಗ್ಬೇಕೇನ್ರಿ? ಈಗ ಮತ ಕೊಡ್ಬೇಕಾ? ಇವತ್ತು ಜನ ಸ್ವಯಂ ಪ್ರೇರಣೆಯಿಂದ, ಸ್ವಯಂ ಇಚ್ಛೆಯಿಂದ ಅವ್ರು ಹೇಳ್ತಾ ಇದ್ದಾರೆ, ನಾವು ಕಾಂಗ್ರೆಸ್ಗೆ ಮತ ಕೊಡ್ತೇವೆ, ಸಾಗರ್ ಖಂಡ್ರೆಗೆ ಮತ ಕೊಡ್ತೇವೆ ಅಂತೇಳಿ. ಇದಕ್ಕೆ ಇವತ್ತು ಕಾಂಗ್ರೆಸ್ ವರಿಷ್ಠರು ಸಾಗರ್ ಖಂಡ್ರೆಗೆ ಈಶ್ವರ್ ಖಂಡ್ರೆ ಮಗ ಇದ್ದಾನೆ, ಭೀಮಣ್ಣ ಖಂಡ್ರೆ ಮೊಮ್ಮಗ ಇದ್ದಾನೆ ಅಂತ ಟಿಕೆಟ್ ಕೊಟ್ಟಿಲ್ಲ. ಒಬ್ಬ ಯುವಕ ಇದ್ದಾನೆ, ಯುವ ಪ್ರತಿಭೆ ಇದೆ, ಒಬ್ಬ ವಿದ್ಯಾವಂತ ಯುವಕ, ಕಾನೂನು ಪದವೀಧರ, NSUI ಈ ವಿದ್ಯಾರ್ಥಿ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದಾರೆ, ಸೇವೆ ಮಾಡಿದ್ದಾರೆ, ಮಾಡುವಂತ ಯೋಗ್ಯತೆ ಇದೆ. ಯುವಕರಲ್ಲಿ ಹೊಸ ಚಿಂತನೆ ಬರ್ತದೆ, ಹೊಸ ಇವತ್ತು ದೂರದರ್ಶಿತ್ವ ಇರ್ತದೆ, ಹೊಸ ಯೋಜನೆಗಳು ಬರ್ತವೆ. ಇದರಿಂದ ಯುವಕರಿಗೆ ಸ್ಫೂರ್ತಿ ಬರ್ತದೆ, ಯುವಕರಿಗೆ ಪ್ರೇರಣೆ ಆಗ್ತದೆ. ಯುವ ಶಕ್ತಿ ಅಣುಶಕ್ತಿ ಶಕ್ತಿ ಇದ್ದಾಗೆ ಏನೇ ಪರಿವರ್ತನೆ ಮಾಡುವಂತ ಒಂದು ಸಂಕಲ್ಪ ಅವ್ರ ಹತ್ರ ಇದೆ. ಆ ಕಾರಣಕ್ಕಾಗಿ ಇವತ್ತು ನೋಡಿ, ಯುವಕರು ಬಾಹ್ಯಾಕಾಶಕ್ಕೆ ಹೋಗಿದ್ದಾರೆ, ವಿಜ್ಞಾನಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಸಂಶೋಧನೆಯನ್ನು ಮಾಡಿದ್ದಾರೆ. ಸಚಿನ್ ತೆಂಡೂಲ್ಕರ್ ಅಂತವರು ಇವತ್ತು 16ನೇ ವಯಸ್ಸಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಇವತ್ತು ಕ್ರಿಕೆಟ್ ನಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಅಶೋಕ್ ಖೇಣಿ ಅವರು ಹೇಳ್ತಾರೆ, ಇಲ್ಲ ಅವರು. ಅದಕ್ಕೆ ಇವತ್ತು ಇದ್ದೀರಿ, ಅದಕ್ಕೆ ನೋಡಿ, ಅದಕ್ಕೆ ಆ ರೀತಿಯಲ್ಲಿ ನೋಡಿ ನೀವು. ಆ ಕಾರಣಕ್ಕಾಗಿ ನಮ್ಮ ವರಿಷ್ಠರೆಲ್ಲರೂ, ಖರ್ಗೆಜಿಯವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯನವರು, DK Shivakumar ಅವರು, ಎಲ್ಲಾ ಮುಖಂಡರ ಅಭಿಮತವನ್ನು ಪಡೆದು ಈಗ ಸಾಗರ್ ಖಂಡ್ರೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದಾರೆ. ನೀವು ಆಲೋಚನೆ ಮಾಡಿ, ಈ ದೇಶದ ಎಲ್ಲಕ್ಕಿಂತ ಯುವಕ, ಯುವ ಪ್ರತಿಭೆ, ಇವತ್ತು ಅತ್ಯಂತ ಸ್ಫುರದ್ರೂಪಿ ನಾಯಕರಾದಂಥವರು ಪ್ರಧಾನ ಮಂತ್ರಿ ಯಾರಾದ್ರೂ ಇದ್ರೆ ಯಾರು ಯಾರಂತ ಹೇಳ್ತಾರೆ? ಅದು ರಾಜೀವ್ ಗಾಂಧಿ ಅವರು. ಯಾರಿಗೆ? ರಾಜೀವ್ ಗಾಂಧಿ ಅವರಿಗೆ ಕರೀತಾರೆ. ಗೊತ್ತಾಯ್ತಾ? ಅದೇ ರೀತಿಯಲ್ಲಿ ಮಹಿಳಾ ಪ್ರಧಾನ ಮಂತ್ರಿ ಪ್ರಪ್ರಥಮವಾಗಿದ್ದಂಥವ್ರು ಯಾರು ಅಂದ್ರೆ ಅದು ಇಂದಿರಾ ಗಾಂಧಿ ಅವರಿಗೆ ಕರೀತಾರೆ. ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ 26 ವರ್ಷದ ವಯಸ್ಸಿನ ಒಬ್ಬ ಯುವಕ ಇವತ್ತು ಸಂಸದ ಯಾವ ಊರು, ಯಾವ ಜಿಲ್ಲೆ ಅಂದ್ರೆ ಅದು ನಿಮ್ಮ ಬೀದರ್ ಜಿಲ್ಲೆ ಹೆಮ್ಮೆ ಯುವಕ ಅಂತ ನೀವು ಹೇಳಬಹುದು. ಇವತ್ತು ನೋಡಿ, ನಾವೆಲ್ಲ ಹೇಳ್ತೇವೆ, ಭಾಲ್ಕಿ ತಾಲೂಕಿನ ಹೆಮ್ಮೆ ಸುಪುತ್ರ AICC ಅಧ್ಯಕ್ಷರು ಅಂದ್ರೆ ಯಾರು? ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಅಂತ ಹೇಳ್ತೀವಿ, ಹೇಳ್ತೀವಿಲ್ಲ? ಅದಕ್ಕೆ ಅದೇ ರೀತಿಯಲ್ಲಿ ಇವತ್ತು ಸಾಗರ್ ಖಂಡ್ರೆಗೆ ನೀವೆಲ್ಲ ಆಶೀರ್ವಾದ ಮಾಡಿ.